ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ತೆಲುಗು ಜನಪದ ಕಥೆಯನ್ನು ಕನ್ನಡದಲ್ಲಿ ಹೇಳ್ತೀನಿ. ಕಥೆಯ ಹೆಸರು ಟಿಂಗ್ರ್ ಬುಡ್ಡಣ್ಣ ಅಂತ. ಒಂದು ಊರು. ಆ ಊರಲ್ಲಿ ಒಬ್ಬ ಹುಡುಗ ಇದ್ದ. ಅವನ ಹೆಸರು ರಾಮು ಅಂತ. ಆದ್ರೆ ಜನ ಎಲ್ಲರೂ ಅವನು ಚೋಟು ರಾಮು ಚೋಟು ರಾಮು ಅಂತ ಕರಿತಿದ್ರು. ಆದ್ರೆ ಅವನಿಗೆ ಮಾತ್ರ ಚೋಟು ಅಂದ್ರೆ ತುಂಬಾ ಕೋಪ ಬರ್ತಿತ್ತು. ಒಂದಿನ ಏನಾಯ್ತಂದ್ರೆ, ಅವನು ಶಾಲೆಗೆ ಹೋಗ್ತಾ ಇದ್ದ. ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದು ಅಂಗಡಿ ಇತ್ತು. ಅಂಗಡಿ ಅವನು ಇವನನ್ನ ನೋಡ್ಬಿಟ್ಟು, ಯಾಕೋ ಚೋಟು ರಾಮ ಇಷ್ಟ್ ಲೇಟಾಗಿ ಹೋಗ್ತಾ ಇದೀಯ ಶಾಲೆಗೆ ಅಂತ ಕೇಳ್ಬಿಟ್ಟ. ಅದಕ್ಕೆ ಅವನಿಗೆ ತುಂಬಾ ಕೋಪ ಬಂತು. ಅವನ್ ಮುಖ ಹಿಂಗ್ ನೋಡಿ ಏನು ಮಾತಾಡದೆ ಹಂಗೆ ಮುಂದೆ ಹೋದ. ಮುಂದೆ ಹೋದ, ಶಾಲೆನೂ ಬಂತು. ಶಾಲೆಯಲ್ಲಿ ಅವನ ತರಗತಿಗೆ ಹೋದ. ತರಗತಿಗೆ ಹೋದ ತಕ್ಷಣ ಎಲ್ಲಾ ಮಕ್ಳು ಚೋಟು ಬಂದ ಚೋಟು ಬಂದ ಅಂತ ಚಪ್ಪಾಳೆ ಹೊಡೆಯಕ್ ಶುರು ಮಾಡಿದ್ರು. ಅವನಿಗೆ ಕೋಪ ತಡ್ಕೊಳಕ್ಕಾಗ್ಲಿಲ್ಲ. ಎಲ್ಲರ ಮೇಲೆ ಸಿಟ್ಟು. ಏನ್ ಮಾಡ್ಬೇಕು, ಒಳಗೊಳಗೆ ದುಃಖ ಬಂದು ಶಾಲೆಯಿಂದ ಹೊರಗೆ ಬಂದ್ಬಿಟ್ಟ. ಹೊರಗ್ ಬಂದು ನಡ್ಕೊಂಡ್ ನಡ್ಕೊಂಡ್ ನಡ್ಕೊಂಡು ಹೋದ. ಅಲ್ಲೊಂದು ಬೆಟ್ಟ ಇತ್ತು. ಆ ಬೆಟ್ಟದ ತುದಿ ಈವರೆಗೂ ಹತ್ಕೊಂಡ್ ಮೇಲೆ ಹೋದ. ಮೇಲೆ ಹೋಗಿ ಒಂದ್ ಕಲ್ ಮೇಲೆ ಕುತ್ಕೊಂಡು, ಹ್ಮ್ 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 ಎಲ್ಲರೂ ನನಗೆ ಚೋಟು ಅಂತಾರೆ ಅಂತ ಆಳ್ಕೊಂತ ಕೂತಿದ್ದ. ಅಲ್ಲಿಗೆ ಒಬ್ಬ ಋಷಿ ಬಂದ. ಯಾಕಪ್ಪ ಏನಾಯ್ತು, ಯಾಕೆ ಅಳ್ತಾ ಇದೀಯಾ ಅಂತ ಕೇಳದ. ಅದಕ್ಕೆ ಆ ಹುಡ್ಗ ತನ್ನ ಕಥೆ ಎಲ್ಲ ಹೇಳ್ದ. ಅವಾಗ ಆ ಋಷಿ, ನಾನು ನಿನ್ಗೆ ಒಂದ್ ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರ ಹೇಳು, ಅವ್ರು ನಿಂತಲ್ಲೇ ಕಲ್ಲಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ರು. ಅವನಿಗೆ ಎಲ್ಲಿಲ್ಲದ ಸಂತೋಷ. ಓ, ನನ್ಗೆ ಯಾರಾದ್ರು ಚೋಟು ಅಂದ್ರೆ ಅವನ್ ಕಲ್ ಮಾಡ್ಬಿಡ್ಬೋದು ಅಂತ. ಸ್ವಾಮಿ ನನ್ಗೆ ಹೇಳ್ಬಿಡಿ ಹೇಳ್ಬಿಡಿ ಅಂದ. ಅವ್ರೇನ್ ಮಾಡಿದ್ರು, ಋಷಿ ಅವನ್ ಕಿವಿಯಲ್ಲಿ ಮಂತ್ರ ಹೇಳ್ಬಿಟ್ರು. ಹಾ, ಅವನ್ ಮಂತ್ರ ಕೇಳಿದ್ದೆ ತಡ, ಬೆಟ್ಟದ ಮೇಲಿಂದ ಸರ್ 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 ಅಂತಾನೆ ಕೆಳಗೆ ಇಳ್ಕೊಂಡ್ ಬಂದ. ಅಲ್ಲಿ ಬರ್ಬೇಕಾದ್ರೆ ಒಬ್ಬ ರೈತ ಇದ್ದ. ಆ ರೈತ, ಏ ಚೋಟು, ಶಾಲೆಗೆ ಹೋಗದೆ ಇಲ್ಲಿಗೆ ಯಾಕೆ ಹೋಗಿದ್ದೋ ಅಂತ ಕೇಳೇ ಬಿಟ್ಟ. ಅವನಿಗೆ ತುಂಬಾ ಸಿಟ್ಟು ಬಂತು. ಸಿಟ್ಟು ಬಂತು, ಓಂ ಬೂಮ್ ಬೂಮ್ ನಿಟ್ಟಿಂಗುರ್ ಬುಡ್ಡಣ್ಣ ಅಂತ ಹೇಳ್ಬಿಟ್ಟ. ಆ ರೈತ ಅಲ್ಲೇ ಕಲ್ಲಾಗ್ಬಿಟ್ಟ. ವಾವ್, ತುಂಬಾ ಖುಷಿ ಆಯ್ತು. ಅಲ್ಲಿಂದ ಓಡ್ದ. ಎಲ್ಗೋದ, ಅಂಗಡಿ ಇತ್ತಲ್ಲ, ಅಂಗಡಿ ಹತ್ರ ಹೋದ. ಅವನ ಅಂಗಡಿ ಅವನು, ಅಲ್ಲೋ ಚೋಟು, ಈಗ ತಾನೇ ನೀ ಶಾಲೆಗೆ ಹೋಗಿದ್ದೆ, ಮತ್ತೆಲ್ಲಿ ಹೋಗಿದ್ದೋ ಅಂತ ಅವನ್ ಕೇಳ್ಬಿಟ್ಟ. ಅವನು ಓಂ ಬೂಮ್ ಬೂಮ್ ಬುಷ್ ನಿಟ್ಟಿಂಗುರ್ ಬುಡ್ಡಣ್ಣ ಅಂತ ಹೇಳ್ಬಿಟ್ಟ. ಅವನು ಅಂಗಡಿಯಲ್ಲೇ ಕಲ್ಲಾಗ್ಬಿಟ್ಟ. ಅವನಿಗೆ ತುಂಬಾ ಸಂತೋಷ ಆಯ್ತು. ಶಾಲೆಗೆ ಓಡ್ದ. ಶಾಲೆಗೆ ಓಡಿದ ತಕ್ಷಣ ಎಲ್ಲಾ ಮಕ್ಳು ಹ್ಮ್ ಚೋಟು ಬಂದ ಚೋಟು ಬಂದ ಅಂತ ಮತ್ತೆ ಚಪ್ಪಾಳೆ ಹೊಡೆಯಕ್ ಶುರು ಮಾಡಿದ್ರು. ಅವಾಗ ಓಂ ಬೂಮ್ ಬೂಮ್ ಬುಷ್, ನೀವೆಲ್ಲರೂ ಕಲ್ಲಾಗ್ಬಿಡಿ ಅಂದ್ಬಿಟ್ಟ. ಅಯ್ಯೋ, ಇಡೀ ತರಗತಿ ಎಲ್ಲ ಮಕ್ಕಳು ಕಲ್ಲಾಗ್ಬಿಟ್ರು. ಇದು ಗೊತ್ತಾದ ಅವ್ರ ಶಿಕ್ಷಕರು ಎಲ್ಲರೂ ಬಂದ್ಬಿಟ್ರು. ಯಾಕೋ ಚೋಟು, ಯಾಕೆ ಇವ್ರನ್ನೆಲ್ಲ ಹಿಂಗ್ ಮಾಡಿದ್ಯಾ ಅಂತ ಬೈಯಕ್ ಶುರು ಮಾಡಿದ್ರು. ಅವನು ಓಂ ಬೂಮ್ ಬೂಮ್ ಬುಷ್, ಎಲ್ಲಾ ಶಿಕ್ಷಕರು ಕಲ್ಲಾಗ್ಬಿಡ್ಲಿ ಅಂತ ಹೇಳ್ಬಿಟ್ಟ. ಅವಾಗ ಎಲ್ಲಾ ಶಿಕ್ಷಕರು ಕಲ್ಲಾಗ್ಬಿಟ್ರು. ಆಮೇಲೆ ಮನೆಗೆ ಹೋದ. ಈ ಸುದ್ದಿ ಇಡೀ ಊರಿಗೆ ಗೊತ್ತಾಗ್ಬಿಡ್ತು. ಊರಿನ ಜನ ಎಲ್ಲ ಅವ್ರ ಮನೆ ಹತ್ರ ಜಮಾಯಿಸಿದ್ರು. ಅವಾಗ ಎಲ್ಲ ಬಂದು ಬೈತಾ ಇದ್ರು. ಅವ್ರ ಅಮ್ಮ ಬೈದ್ರು, ಅಪ್ಪ ಬೈದ್ರು, ಊರಿನವರು ಎಲ್ಲರೂ ಬೈಯಕ್ ಶುರು ಮಾಡಿದ್ರು. ಅವನಿಗೆ ಕೋಪ ಬಂದ್ಬಿಟ್ಟು ಓಂ ಬೂಮ್ ಬೂಮ್ ಬುಷ್, ಇಲ್ಲಿ ಬಂದಿರೋರು ಎಲ್ಲರೂ ಟಿಂಗರ್ ಬಿಡೋಣ ಅಂತ ಹೇಳ್ಬಿಟ್ಟ. ಎಲ್ಲರೂ ಕಲ್ಲಾಗ್ಬಿಟ್ರು. ಹ್ಮ್, ಏನ್ ಮಾಡ್ಬೇಕು ಪಾಪ. ಅವನು ಎರಡ್ ಮೂರ್ ದಿನ ನೋಡ್ದ. ಹೀಗೆ ಒಂದ್ ವಾರ ಆಗೋಷ್ಟ್ರಲ್ಲಿ ಅವ್ನು ತುಂಬಾ ಬೇಜಾರಾಯ್ತು. ಆಟ ಆಡಕ್ಕೂ ಗೆಳೆಯರಿಲ್ಲ, ಅಡಿಗೆ ಮಾಡ್ಕೊಡಕ್ಕೂ ಅಮ್ಮ ಅಪ್ಪ ಇಲ್ಲ, ಏನ್ ಮಾಡೋದು, ಊರವರು ಯಾರು ಇಲ್ಲ, ಯಾರ ಹತ್ರ ಮಾತಾಡ್ಬೇಕು. ಅವನಿಗೆ ತುಂಬಾ ಬೇಸರ ಆಗ್ಬಿಟ್ಟು ಮತ್ತೆ ಓಡ್ದ. ಎಲ್ಲಿಗೆ? ಬೆಟ್ಟ ಇತ್ತಲ್ಲ ಅಲ್ಲಿಗೆ. ಆ ಬೆಟ್ಟ ತುದಿ ಹತ್ರ ಹೋಗ್ಬಿಟ್ಟು ಮತ್ತೆ ಆ ಕಲ್ ಮೇಲೆ ಕುತ್ಕೊಂಡು ಹೂ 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 ಅಂತ ಅಳಕ್ ಶುರು ಮಾಡ್ದ. ಮತ್ತೆ ಋಷಿ ಬಂದ್ರು. ಯಾಕಪ್ಪ ಏನಾಯ್ತು ಅಂತ ಕೇಳಿದ್ರು. ಏನಿಲ್ಲ ಸ್ವಾಮಿ, ಈಗ ಎಲ್ಲಾನು ಕಲ್ ಮಾಡ್ಬಿಟ್ಟಿದೀನಿ, ನನ್ನ ಹತ್ರ ಆಟ ಆಡ್ಕೊಳಕ್ಕಿಲ್ಲ, ಅಮ್ಮ ಅಪ್ಪ ಇಲ್ಲ, ಯಾರು ಇಲ್ಲ, ಊರಲ್ಲೂ ಸಹ ಯಾರ ಜೊತೆ ನಾನು ಆಟ ಆಡಕ್ಕಾಗ್ತಿಲ್ಲ, ಅದಕ್ಕೆ ನನಗೆ ತುಂಬಾ ದುಃಖ ಆಗಿದೆ ಅಂದ. ಆಯ್ತು, ನಾನು ನಿನಗೆ ಇನ್ನೊಂದು ಮಂತ್ರ ಹೇಳ್ಕೊಡ್ತೀನಿ, ನೀನ್ ಹೋಗಿ ಈ ಮಂತ್ರ ಹೇಳ್ಬಿಡು, ಅವರೆಲ್ಲರೂ ಮನುಷ್ಯರಾಗ್ಬಿಡ್ತಾರೆ ಅಂದ. ಅವ್ನಿಗೆ ಆಯ್ತು ಸ್ವಾಮಿ, ಬೇಗ ಬೇಗ ಹೇಳ್ಬಿಡಿ ಅಂದ. ಅವಾಗ ಋಷಿ ಅವನ ಕಿವಿಯಲ್ಲಿ ಮಂತ್ರ ಹೇಳ್ಬಿಟ್ರು. ಅವನು ಓಡ್ದ. ರೈತ ಇದ್ನಲ್ಲ ಅಲ್ಲಿಗೋಗಿ ಓಂ ಬೂಮ್ ಬೂಮ್ ಬುಷ್ ಟಿಂಗ್ರ್ ಬುಡ್ಡಣ, ನಿನ್ ಮನುಷ್ಯ ಆಗ್ಬಿಡು ಅಂದ. ಅವನು ರೈತ ಮನುಷ್ಯ ಆಗ್ಬಿಟ್ಟ. ಅಯ್ಯೋ ರಾಮು, ನನ್ ತಪ್ಪಾಯ್ತಪ್ಪ, ಇನ್ಯಾವತ್ತೂ ಚೋಟು ಅಂತ ಕರಿಯಲ್ಲ ಅಂತ ಅವನ್ ಕೇಳ್ದ. ಇಲ್ಲ ಅಣ್ಣ, ನೀವು ಚೋಟು ಅಂತಾನೆ ಕರೀರಿ, ನನ್ಗೆ ಅದೇ ಇಷ್ಟ, ಇನ್ಮೇಲೆ ಪ್ರೀತಿಯಿಂದ ಹಾಗೆ ಕರೀರಿ, ನನ್ಗೆ ತುಂಬಾ ಸಂತೋಷ ಆಗುತ್ತೆ ಅಂತ ಅಲ್ಲಿಂದ ಓಡ್ದ. ಮತ್ತೆ ಎಲ್ಗೋದ? ಅಂಗಡಿ ಹತ್ರ. ಅಂಗಡಿ ಹತ್ರ ಹೋಗ್ಬಿಟ್ಟು ಓಂ ಬೂಮ್ ಬೂಮ್ ಬುಷ್ ಟಿಂಗ್ರ್ ಬಿಡ್ಡಣ, ನಿನ್ ಮನುಷ್ಯ ಆಗ್ಬಿಡು ಅಂದ. ಅವನ ಅಂಗಡಿ ಅವನು ಎದ್ದು ಕೂತ್ಕೊಬಿಟ್ಟ. ಅಲ್ಲಿಂದ ಮತ್ತೆ ಶಾಲೆಗೆ ಹೊಡ್ದ. ಶಾಲೆಗೆ ಹೋಗ್ಬಿಟ್ಟು ಅಲ್ಲಿ ಓಂ ಬೂಮ್ ಬೂಮ್ ಬುಷ್, ಇಲ್ಲಿ ಎಲ್ಲರೂ ಮನುಷ್ಯರಾಗ್ಬಿಡ್ಲಿ, ಟಿಂಗ್ರ್ ಬಿಡೋಣ ಅಂದ್ಬಿಟ್ಟ. ಅವ್ರೆಲ್ಲರೂ ಮನುಷ್ಯರಾಗ್ಬಿಟ್ರು. ಮತ್ತೆ ಅವ್ರ ಮನೆಗೆ ಹೊಡ್ದ. ಮನೆ ಹತ್ರ ಹೋಗ್ಬಿಟ್ಟು ಓಂ ಬೂಮ್ ಬೂಮ್ ಬುಷ್ ಟಿಂಗ್ರ್ ಬಿಡೋಣ, ಎಲ್ಲರೂ ಮನುಷ್ಯರಾಗ್ಬೇಕು ಅಂದ್ಬಿಟ್ಟ. ಅವಾಗ ಎಲ್ಲರೂ ಮನುಷ್ಯರಾಗ್ಬಿಟ್ರು. ಅವಾಗ ಊರ್ನವ್ರೆಲ್ಲ ಸೇರಿ, ಇಲ್ಲ ನಮ್ದು ತಪ್ಪಾಯ್ತು, ಇನ್ಮೇಲೆ ನಾವ್ ಯಾರು ಚೋಟು ಅಂತ ಕರಿಯಲ್ಲ, ನೀನ್ ಬೇಜಾರಾಗ್ಬೇಡ ಅಂತ ಕೇಳಿದ್ರು. ಇಲ್ಲ ಅಣ್ಣ, ಇಲ್ಲ ಅಕ್ಕ, ನೀವು ನನ್ನನ್ನು ಚೋಟು ಅಂತಾನೆ ಕರೀರಿ, ಪ್ರೀತಿಯಿಂದ ಕರೆದಷ್ಟು ನನಗೆ ತುಂಬಾ ಸಂತೋಷ ಆಗುತ್ತೆ, ಇನ್ಮೇಲೆ ನೀವು ಚೋಟು ರಾಮ ಅಂತಾನೆ ಕರೀರಿ ಅಂತ ಎಲ್ಲರಿಗೂ ಹೇಳ್ದ. ಆವತ್ತರಿಂದ ಅವನು ಎಲ್ಲರೊಂದಿಗೂ ತುಂಬಾ ಸಂತೋಷದಿಂದ ಇದ್ದ.